ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸೇನೆಗೆ.
ಸ್ವತಂತ್ರ ಚಳುವಳಿಯ ಐತಿಹಾಸಿಕ ಭಾರತ ಬಿಟ್ಟು ತೊಲಗಿ ಚಳುವಳಿಯ ವರ್ಷದ ಆಚರಣೆಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಆಗಸ್ಟ್ 13ರಂದು ದೇಶದಾದ್ಯಂತ ಬಹುರಾಷ್ಟ್ರೀಯ ಕಂಪನಿಗಳೇ ಹಾಗೂ ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಎಂಬ ಘೋಷಣೆಯೊಂದಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಇನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದ ಇವರು, ಇನ್ನು ಸುದ್ದಿಗಾರರೊಂದಿಗೆ ಉಪಾಧ್ಯಕ್ಷ ಹಿಟ್ಟೂರು ರಾಜು ಮಾತನಾಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅನುಸರಿಸುತ್ತಿರುವ ಕಾರ್ಪೊರೇಟ್ ಧೋರಣೆಗಳಿಂದಾಗಿ ದೇಶದ ದುಡಿಯುವ ಜನತೆ ಅಪಾರ ಪ್ರಮಾಣದ ಸಂಕಷ್ಟವನ್ನು ಅನುಭವಿಸುವಂತಾಗಿದೆ. ಪ್ರತಿಯೊಂದು ವಲಯದಲ್ಲೂ ದೇಶ ಹಾಗೂ ವಿದೇಶದ ಬಹುರಾಷ್ಟ್ರೀಯ ಮತ್ತು ಗುತ್ತೇದಾರಿ ಕಂಪನಿಗಳ ಹಿಡಿತ ಬಲಗೊಳ್ತಾ ಇದೆ. ಸಂವಿಧಾನ ಖಾತರಿಪಡಿಸಿರುವ ಪ್ರತಿಯೊಂದು ಹಕ್ಕಿಗೂ ತೊಂದರೆ ಉಂಟಾಗ್ತದೆ ಅಂತ ದೂರಿದ್ರು.
ಇವತ್ತಿನ ಒಂದು ಹೋರಾಟ 1942 ಆಗಸ್ಟ್ 9ನೇ ತಾರೀಕಿನಂದು ಮಹಾತ್ಮ ಗಾಂಧೀಜಿಯವರು ಈ ಒಂದು ದೇಶದ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಎಂಬುವ ಒಂದು ಚಳುವಳಿಯನ್ನು ಇವತ್ತಿಗೆ 83 ವರ್ಷದ ಹರ್ಷಾಚರಣೆಯಾಗಿ ಸಂಯುಕ್ತ ಕಿಸಾನ್ ಮೋರ್ಚ್ ಮತ್ತು ಕಾರ್ಮಿಕರ ಒಕ್ಕೂಟ ಈ ಒಂದು ವಿದೇಶಿ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ, ಕಾರ್ಪೊರೇಟ್ ಕಂಪ್ನಿಗಳೇ ದೇಶ ಬಿಟ್ಟು ತೊಲಗಿ ಎಂಬುವ ಚಳುವಳಿಯನ್ನು ಕರೆ ಮೇರೆಗೆ ಇವತ್ತು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ಈ 75 ವರ್ಷ, 79ನೇ ವರ್ಷಕ್ಕೆ ಸ್ವಾತಂತ್ರ್ಯವನ್ನು ಕಾಲಿಟ್ಟಿದ್ದೇವೆ. ಆದರೂ ಕೂಡ ಬ್ರಿಟಿಷರ ನೀತಿಯನ್ನೇ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆಂದರೆ ಇವತ್ತು 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ತು ಅಂತೇಳಿ ಏನು ಈ ದೇಶದ ಜನ ಸಂಭ್ರಮಾಚರಣೆ ಆಚರಣೆ ಮಾಡಿದ್ದೀವಿ. ಇವತ್ತು ಕೂಡ ಈ ಒಂದು ಚಳುವಳಿ ಬ್ರಿಟಿಷರ ಅಧಿಕಾರ ಹಸ್ತಾಂತರ ಆಗಿದೆಯೇ ಹೊರತು ಈ ದೇಶಕ್ಕೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಹಾಗಾಗಿ ಏನು ಬ್ರಿಟಿಷರ ನೀತಿಯನ್ನು ಅನುಸರಿಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅಮೇರಿಕದ ಅಧ್ಯಕ್ಷರು 25% ಸುಂಕವನ್ನು ಘೋಷಣೆ ಮಾಡಿದ್ದಾರೆ. ಬ್ರಿಟನ್ನಿನಿಂದ ಜೊತೆಗೆ ನಮ್ಮ ದೇಶದ ಕೃಷಿ ಒಪ್ಪಂದ ಮಾರುಕಟ್ಟೆಯನ್ನು ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹಾಗೆ ಏನಿದು ರಷ್ಯಾದಿಂದ ತೈಲ ಆಮದು ಆಗ್ತಾ ಇದೆ, ಅದು ಕೂಡ ಒಂದು ದೊಡ್ಡ ಮಾಫಿಯಾ ನಡೀತಾ ಇದೆ. ಈ ಒಂದು ಎಲ್ಲ ಹೋರಾಟಕ್ಕೆ ಇವತ್ತು ತಿಲಾಂಜಲಿ ಆಡಬೇಕು ಅಂತೇಳಿ ಈ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ನಾವು ಹಮ್ಮಿಕೊಂಡಿರೋ ಹೋರಾಟಕ್ಕೆ ಯಶಸ್ವಿ ಸಿಗಲಿ ಅಂತೇಳಿ ಈ ಸಂದರ್ಭದಾಗೆ ನಾನು ಮಾತಾಡ್ತಾ ಇದ್ದೇನೆ. ಇಷ್ಟು. ಹಿಟ್ಟೂರು ರಾಜು.
ಇಂದು ರಾಷ್ಟ್ರಾದ್ಯಂತ ರೈತರು ಮತ್ತು ಕಾರ್ಮಿಕರು ಹೋರಾಟಕ್ಕೆ ಇಳಿದಿದ್ದಾರೆ. ಕಾರಣ ಇಷ್ಟೇ, ಏನು ಅಂದು ಭಾರತವನ್ನು ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತೇಳಿ ಹೋರಾಟ 1942ರಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಭಾಗವಾಗಿ ನಡೆದಿತ್ತು. ಆದರೆ ಅಂದು ಭಾರತವನ್ನು ಬಿಟ್ಟು ತೊಲಗಿದ್ರು ಬ್ರಿಟಿಷರು. ಆದರೆ ಸ್ವತಂತ್ರ ಸಿಕ್ಕಿದ್ದು ನಮ್ಮ ದೇಶೀಯ ಬಂಡವಾಳಗಾರರಿಗೆ. ಇವತ್ತು ದೇಶೀಯ ಬಂಡವಾಳಗಾರರು ಇವತ್ತು ರೈತರನ್ನು, ಕಾರ್ಮಿಕರನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ನಮ್ಮ ಹೋರಾಟ ನಡೀತಾ ಇದೆ. ಸ್ವತಂತ್ರ ಬಂದು 78 ವರ್ಷಗಳು ಕಳೆದರೂ ಕೂಡ ಇವತ್ತು ರೈತರಿಗೆ ಮತ್ತು ಕಾರ್ಮಿಕರಿಗೆ ನೆಮ್ಮದಿ ಇಲ್ಲದಂಥ ಬದುಕು ಇವತ್ತನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಅಂತೇಳಿ ಇವತ್ತು 83 ವರ್ಷ ಆಚರಣೆಯ ಅಂಗವಾಗಿ ನಾವು ಇವತ್ತು ರಾಷ್ಟ್ರವ್ಯಾಪಿಯಾಗಿ ಏನಿವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಕರೆ ಕೊಟ್ಟಿದೆ, ಆ ಒಂದು ಹೋರಾಟದ ಭಾಗವಾಗಿ ನಾವು ಇವತ್ತು ಶಿವಮೊಗ್ಗದ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಏನು ಪ್ರಧಾನಮಂತ್ರಿಗಳೇ ಏನು ಇವತ್ತು ಬ್ರಿಟನ್ನನ್ನು ಒಪ್ಪಂದ ಮಾಡ್ಕೊಂಡಿದ್ದೀರಾ ಅದನ್ನು ಕೂಡಲೇ ರದ್ದುಗೊಳಿಸಬೇಕು. ಏನು ಟ್ರಂಪ್ ಇವತ್ತು ಅಮೇರಿಕಾದ ಅಧ್ಯಕ್ಷರು ಟ್ರಂಪ್ ಅವರು ಇವತ್ತು ಏನು 25ರಷ್ಟು 50ರಷ್ಟು ಸುಂಕವನ್ನು ಎದುರಿಸಿ ಇವತ್ತು ಭಾರತದ ಸಾರ್ವಭೌಮತ್ವಕ್ಕೆ ಕೈ ಹಾಕ್ತಾ ಇದ್ದಾರೆ. ಅದನ್ನು ಕಡಾಖಂಡಿತವಾಗಿ ವಿರೋಧ ಮಾಡಬೇಕು ಅಂತೇಳಿ ನಾವಿವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವಿವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಕಳಿಸಿ ಯಾವುದೇ ಕಾರಣಕ್ಕೂ ಇದು ಯಾವುದಕ್ಕೂ ಬಗ್ಗಬಾರದು, ಭಾರತ ಸ್ಪಷ್ಟವಾದಂಥ ನಿಲುವನ್ನು ತಾಳಬೇಕು ಅಂತೇಳಿ ಹಿತಾಸಕ್ತಿಯನ್ನು ರೈತರ ಮತ್ತು ಕಾರ್ಮಿಕರ ಹಿತಾಸಕ್ತಿಯನ್ನು ಕಾಪಾಡಬೇಕು ಅಂತೇಳಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಎಂ ನಾರಾಯಣ, CITUನ ಜಿಲ್ಲಾ ಸಂಚಾಲಕರು.
ನಾವು ರೈತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಏನು ನಾವು ರೈತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇನ್ನು ನಾವು ಈ ಬಹುರಾಷ್ಟ್ರೀಯ ಕಂಪನಿಗಳ ವಿರುದ್ಧ ರೈತ ಸಂಘ ಮತ್ತು ಕಾರ್ಮಿಕ ಸಂಘಟನೆ ಮತ್ತು ದಲಿತ ಸಂಘಟನೆ ಬೀದಿಗಿಳಿದು ಹೋರಾಟ ಮಾಡ್ತಾಯಿದ್ದೀವಿ. ಇದು ರೈತರನ್ನು ಎಲ್ಲ ಕೃಷಿ ಇದನ್ನೇ ಬಹುರಾಷ್ಟ್ರ ಕಂಪ್ನಿಗಳು ವಶಪಡಿಸ್ಕೊಳ್ತಾ ಇದ್ದಾವೆ. ಭೂಮಿ ಹೋರಾಟ ಇರ್ಬೋದು, APMC ಕಾಯ್ದೆ ಹೋರಾಟ ಇರ್ಬೋದು, ಯಾವುದೇ ನಮ್ಮ ಕೃಷಿನ ವಿದೇಶಿ ಕಂಪ್ನಿಗಳು ಆವರಿಸ್ಕೊತಾ ಇದ್ದಾವೆ ಅಂಥೇಳಿ ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮ ಆ ವಿದೇಶಿ ಕಂಪ್ನಿ ದೇಶ ಬಿಟ್ಟು ತೊಲಗಿ ಅಂಥೇಳಿ ನಾವು ಅದನ್ನು ವಿರೋಧ ಮಾಡ್ತಾಯಿದ್ದೀವಿ. ಕೆ ರಾಘವೇಂದ್ರ, ಜಿಲ್ಲಾಧ್ಯಕ್ಷರು, ಶಿವಮೊಗ್ಗ.
10 ವರ್ಷದ ಟ್ರ್ಯಾಕ್ಟರ್ ಕನಿಷ್ಠ ಅಮೆರಿಕ ಹಾಕುತ್ತಿರುವ ಸುಂಕಕ್ಕೆ APMC ಕಾಯ್ದೆ ಒಪ್ಪಂದ ಅಮೆರಿಕ ಹಾಕುತ್ತಿರುವ ಸುಂಕಕ್ಕೆ ಅಮೆರಿಕ.
ರೈತ ಕಾರ್ಮಿಕರ ಹೋರಾಟಕ್ಕೆ ಬ್ರಿಟನ್ನಿನ ವಾಣಿಜ್ಯ ಒಪ್ಪಂದ, ಬ್ರಿಟನ್ನೊಡನೆ ಮಾಡಿರುವ ವಾಣಿಜ್ಯ ಒಪ್ಪಂದ ಸಾಮ್ರಾಜ್ಯಶಾಹಿ ಅಮೆರಿಕಕ್ಕೆ
ಈ ಗಗನ
ರೈತ ಕಾರ್ಮಿಕ ವಿರೋಧಿ ಸರ್ಕಾರ.
ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಹೋರಾಟಕ್ಕೆ, ಹಸಿರು ಸೇನೆಗೆ, ಕಾರ್ಮಿಕ ಸಂಘಟನೆಗಳಿಗೆ, ದಲಿತ ಸಂಘರ್ಷ ಸಮಿತಿಗೆ.
ರೈತ ಕಾರ್ಮಿಕ ಹೋರಾಟಕ್ಕೆ.